ನಮಸ್ತೆ friends, welcome to Rekha's family vlogs. Friends, ನಾನಿವತ್ತು ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಪ್ರತಿದಿನದ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ವೀಡಿಯೋ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಫ್ಯಾಮಿಲಿನ ನಿಮಗೆಲ್ಲ ಪರಿಚಯ ಮಾಡಿಕೊಡ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ದೇವರಿಗೆ ಕೈ ಮುಗಿದು ಸೀದಾ ಅಡುಗೆ ಮನೆಗೆ ಹೋಗಿ ಒಂದು ಲೋಟ ನೀರನ್ನ ಬಿಸಿ ಮಾಡಿ ಕುಡಿದು ನಂತರ ನನ್ನ ದಿನನಿತ್ಯದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆಗೆ ಬಳಸೋವಂಥ ಕಳಸ ಹಾಗೆ ದೀಪಗಳನ್ನು ರಾತ್ರಿನೇ ತೊಳೆದು ಇಟ್ಕೊಂಡಿರ್ತೀನಿ. ಪಾತ್ರೆನೆಲ್ಲ ತೊಳೆದಿಟ್ಟು ಅಡುಗೆ ಮನೆಯನ್ನೆಲ್ಲ ರಾತ್ರಿನೇ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಯಾಕಂದರೆ ಬೆಳಿಗ್ಗೆ ಟೈಮು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳಿಸೋವಂಥ ಗಡಿಬಿಡಿನಲ್ಲಿ ಕೆಲಸ ಜಾಸ್ತಿ ಆಗಿಬಿಡುತ್ತೆ. ಯಾಕಂದರೆ ನಾಲ್ಕು ಜನ ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸ್ಬೇಕು. ಅವರ ಜೊತೆಗೆ ನಮ್ಮ ಅಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರಿಗೂ ಕೆಲಸಕ್ಕೆ ಹೋಗ್ತಾರಲ್ಲ, ಅವ್ರಿಗೂ ಬೆಳಗಿನ ತಿಂಡಿ ಮತ್ತು ಲಂಚನ್ನ ರೆಡಿ ಮಾಡಿ ಪ್ಯಾಕ್ ಮಾಡಿ ಕಳಿಸ್ಬೇಕು. ಏನಪ್ಪ ಇದು ನಾಲ್ಕು ಜನ ಮಕ್ಕಳು ಅಂತ ಅನ್ಕೋತಿದ್ದೀರಾ? ನನಗೆ ಇಬ್ಬರು ಮಕ್ಕಳು, ಒಬ್ಬಳು ಮಗಳು ಮತ್ತು ಒಬ್ಬ ಮಗ. ಮಗಳು ಈ ವರ್ಷ ಎಸ್ ಎಸ್ ಎಲ್ ಸಿ ಓದ್ತಿದ್ದಾಳೆ, ಮಗ ಮೂರನೇ ಕ್ಲಾಸ್ ಓದ್ತಿದ್ದಾನೆ. ಇನ್ನಿಬ್ಬರು ಮಕ್ಕಳು ಯಾರಪ್ಪ ಅಂದರೆ ನನ್ನ ಮೈದುನನ ಮಕ್ಕಳು. ಮೈದುನ ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ತಮ್ಮನ ಮಕ್ಕಳು. ಅವರಿಬ್ರಿಗೂ ನಾನು ಮತ್ತು ನನ್ನ ಹಸ್ಬೆಂಡೇ ತಂದೆ ತಾಯಿ. ಆದ್ದರಿಂದ ನಮಗೆ ನಾಲ್ಕು ಜನ ಮಕ್ಕಳು. ರಾತ್ರಿ ಸ್ವಲ್ಪ ಮಳೆ ಬಂದಿದೆ, ಆದ್ದರಿಂದ ಸ್ವಲ್ಪ ನೀರನ್ನು ಚಿಮುಕಿಸಿ ಅದ್ರ ಮೇಲೆ ರಂಗೋಲಿ ಬಿಡ್ತಿದ್ದೀನಿ. ಆಚೆ ರಂಗೋಲಿ ಬಿಟ್ಟು ಮನೆ ಗುಡಿಸಿ ಒರೆಸಿ ಮುಗಿಸೋ ಅಷ್ಟರಲ್ಲಿ ನನ್ನ ಮಗಳಿದ್ದು ಓದೋಕ್ಕೆ ಕೂತಿರ್ತಾಳೆ. ಫಸ್ಟಿಗೆ ಕಾಫಿ ಮಾಡಿ ಅವಳಿಗೆ ಕುಡಿಯೋಕ್ಕೆ ಕೊಡ್ತೀನಿ. ಅವಳು ಎದ್ದ ತಕ್ಷಣ ಕಾಫಿ ಕೊಡಲಿಲ್ಲ ಅಂದರೆ ನಾನು ಸ್ನಾನಕ್ಕೆ ಹೋಗಿದ್ರೂ ಕೂಗ್ತಾ ಇರ್ತಾಳೆ, ಮಮ್ಮಿ ಕಾಫಿ ಕಾಫಿ ಅಂತ. ಆದ್ದರಿಂದ ಫಸ್ಟಿಗೆ ಅವಳಿಗೆ ಕಾಫಿ ಕೊಟ್ಬಿಟ್ಟು ನಂತರನೇ ನಾನು ಸ್ನಾನಕ್ಕೆ ಹೋಗ್ತೀನಿ.
ಸ್ನಾನ ಮಾಡಿ ಪೂಜೆನೆಲ್ಲ ಮುಗಿಸಿದ ನಂತರ ಬೆಳಗಿನ ತಿಂಡಿಗೆ ರೆಡಿ ಮಾಡಿಕೊಂಡೆ. ನಾನಿವತ್ತು ತಿಂಡಿಗೆ ಮೊಸರನ್ನ ಮತ್ತು ಸ್ವಲ್ಪ ಚಪಾತಿನ ಮಾಡಿದ್ದೆ. ಚಪಾತಿನ ನನ್ನ ಹಸ್ಬೆಂಡ್ ತಿನ್ನಲ್ಲ, ಅದಕ್ಕೋಸ್ಕರ ಮೊಸರನ್ನ ಮಾಡಿದೆ. ನನಗೆ ಇನ್ನಿಬ್ಬರು ಮೈದನ ಮಕ್ಕಳಿದ್ದಾರಲ್ಲ, ಪ್ರತೀಕ್ ಮತ್ತು ಲಿಖಿತ್, ಅವರಿಬ್ಬರಿಗೆ ಮೊಸರನ್ನ ಅಂದರೆ ಇಷ್ಟ ಇಲ್ಲ, ಅದಕ್ಕೆ ಅವ್ರಿಗೋಸ್ಕರ ಚಪಾತಿನ ಮಾಡಿದೆ. ಚಪಾತಿ ಅವರಿಬ್ಬರಿಗೆ ಮತ್ತು ಮೊಸರನ್ನ ನನ್ನ ಮಗ, ಮಗಳು ಮತ್ತು ಹಸ್ಬೆಂಡಿಗೆ ಪ್ಯಾಕ್ ಮಾಡಿದೆ. ನಾಲ್ಕು ಜನ ಮಕ್ಕಳು ಬೆಳಿಗ್ಗೆ ತಿಂಡಿನ ಇಲ್ಲಿ ತಿಂದು ಮಧ್ಯಾಹ್ನ ಲಂಚ್ಗೆ ಸ್ಕೂಲಿಗೆ ತೊಗೊಂಡು ಹೋಗ್ತಾರೆ. ಆದರೆ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅಮ್ಮ ಬೆಳಿಗ್ಗೆ ಅಷ್ಟು ಬೇಗ ಇಲ್ಲಿ ತಿಂಡಿ ತಿನ್ನೋಕ್ಕಾಗಲ್ಲ ಅಂತ ಬೆಳಿಗ್ಗೆ ತಿಂಡಿಗೆ ಮತ್ತು ಲಂಚ್ಗೆ ಎರಡಕ್ಕೂ ಬಾಕ್ಸ್ಗೆ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ಅದಾದಮೇಲೆ ನನ್ನ ಮಗಳಿಗೆ ಜಡೆ ಹಾಕೋಕ್ಕೆ ಬಂದೆ. ಅವಳಿಗೆ ಎಷ್ಟೇ ನೀಟಾಗಿ ಜಡೆ ಹಾಕಿದ್ರೂ ಸಮಾಧಾನ ಆಗಲ್ಲ. ಅವಳಿಗೆ ಒಪ್ಪಿಸಿ ಜಡೆ ಹಾಕೋಷ್ಟರಲ್ಲಿ ಅದಕ್ಕೆ ಒಂದು ಕಾಲು ಗಂಟೆ ಆಗೋಗುತ್ತೆ. ಇಷ್ಟೆಲ್ಲ ಕೆಲಸ ಆಗೋಷ್ಟರಲ್ಲಿ ಏಳುವರೆ ಆಗಿರುತ್ತೆ. ನಮ್ಮಮ್ಮ ಸರಿಯಾಗಿ ಏಳುವರೆಗೆ ಕೆಲಸಕ್ಕೆ ಮನೆಯಿಂದ ಹೊರಡ್ತಾರೆ. ಅದಾದಮೇಲೆ ಮಕ್ಕಳೆಲ್ಲ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿರ್ತಾರೆ. ಆದರೆ ನನ್ನ ಮಗ ಮಾತ್ರ ಯೂನಿಫಾರ್ಮ್ ಹಾಕ್ಕೊಂಡಿರಲ್ಲ, ಹಾಗೆ ಕೂತು ಟೈಮ್ ಪಾಸ್ ಮಾಡ್ತಾ ಇರ್ತಾನೆ. ನಾನು ಹೋಗಿ ರೆಡಿ ಮಾಡಿಸಾದ್ಮೇಲೆ ಅವ್ನು ರೆಡಿಯಾಗೋದು. ತಿಂಡಿನೂ ಕೂಡ ನಾನೇ ತಿನ್ನಿಸ್ಬೇಕು, ಇಲ್ಲಾಂದರೆ ತಿನ್ನೋದೇ ಇಲ್ಲ, ಹಾಗೆ ಹೊರ್ಟೋಗ್ತಾನೆ. ಆದರೆ ಬೇರೆಯವರೆಲ್ಲ ಆ ಥರ ಅಲ್ಲ, ಅವರವರೇ ರೆಡಿಯಾಗಿರ್ತಾರೆ. ಇವನೇ ನೋಡಿ ಪ್ರತೀಕ್, ದೀವಿತ್, ಲಿಖಿತ್. ನನ್ನ ಮಗಳ ಹೆಸರು ದೃಶ್ಯ. ಎಲ್ಲರೂ ರೆಡಿಯಾಗಾದಮೇಲೆ ನಾನು ಆಟೋನ ಪೂಜೆ ಮಾಡ್ತೀನಿ. ಮಂಗಳವಾರ ಶುಕ್ರವಾರ ಕಂಪಲ್ಸರಿ ಪೂಜೆ ಮಾಡ್ತೀನಿ. ಅದಾದ ನಂತರ ಎಲ್ಲರೂ ಆಟೋ ಹತ್ತಿ ಅವ್ರವ್ರ ಸ್ಕೂಲ್ಗೆ ಹೋಗ್ತಾರೆ. ನನ್ನ ಹಸ್ಬೆಂಡ್ ಫಸ್ಟು ದೊಡ್ಡ ಮಕ್ಕಳನ್ನ ಕರ್ಕೊಂಡೋಗಿ ಅವ್ರ ಸ್ಕೂಲ್ಗೆ ಬಿಟ್ಟು ಚಿಕ್ಕವ್ರನ್ನ ಕರ್ಕೊಂಡು ಅವ್ರ ಸ್ಕೂಲ್ಗೆ ಬಿಡ್ತಾರೆ. ದೊಡ್ಡವ್ರ ಸ್ಕೂಲು ಬೈಲ್ಕುಪ್ಪದಲ್ಲಿದೆ, ಹಾಗೆ ಚಿಕ್ಕವ್ರ ಸ್ಕೂಲು ಕೂಡಿಗೆಯಲ್ಲಿದೆ. ದೊಡ್ಡವ್ರನ್ನ ಬೈಲ್ಕುಪ್ಪದಲ್ಲಿ ಬಿಟ್ಟು ಚಿಕ್ಕವ್ರನ್ನ ಕೂಡಿಗೆಗೆ ಕರ್ಕೊಂಡೋಗಿ ಬಿಟ್ಟು ನನ್ನ ಹಸ್ಬೆಂಡ್ ಕುಶಾಲನಗರದಲ್ಲಿ ಬಾಡಿಗೆ ಮಾಡ್ತಾ ಇರ್ತಾರೆ. ಎಲ್ಲರೂ ಕಳಿಸಿ ಆದಮೇಲೆ ತಿಂಡಿಗೆ ರೆಡಿ ಮಾಡಿದಂಥ ಪಾತ್ರೆಗಳು ಹಾಗೆ ಮಕ್ಕಳೆಲ್ಲ ತಿಂಡಿ ತಿಂದಂಥ ಪಾತ್ರೆಗಳು ಎಲ್ಲ ಬಾಕಿ ಹಾಗೆ ಇರುತ್ತೆ. ಆ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಮತ್ತೆ ಇನ್ನೊಂದು ಸಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಎಲ್ಲ ಕೆಲಸ ಮುಗಿಸಿ ಆದಮೇಲೆ ನಾನು ತಿಂಡಿ ತಿಂತೀನಿ. ಪ್ರತಿದಿನ ಇದೇ ಥರ ಇರುತ್ತೆ ಫ್ರೆಂಡ್ಸ್ ನನ್ನ ರೊಟೀನ್. ಸೋಮವಾರದಿಂದ ಶನಿವಾರ ತನಕ ಇದೇ ಥರ ಇರುತ್ತೆ, ಆದರೆ ಭಾನುವಾರ ಮಾತ್ರ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.